ಸಿಲಿಕಾನ್ ಸಿಟಿಯಲ್ಲಿ ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ರಸ್ತೆ ಮೇಲಿನ ಗುಂಡಿಗಳು ಕಾಣ್ತಿವೆ. ದಿನನಿತ್ಯ ವಾಹನ ಸವಾರರು ಜೀವ ಭಯದಲ್ಲೇ ರಸ್ತೆಗಿಳಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದೆಡೆ ಈ ಗುಂಡಿಗಳು ಸವಾರರನ್ನ ಬಲಿ ಪಡೆದುಕೊಳ್ತಿದ್ರೆ, ಮತ್ತೊಂದೆಡೆ ದೀರ್ಘಾವಧಿ ಆರೋಗ್ಯ ಸಮಸ್ಯೆ ಉಂಟಾಗ್ತದೆ. ಈ ಕುರಿತಾದಂತಹ ಒಂದು ಕಂಪ್ಲೀಟ್ ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳದ್ದೇ ಕಾರುಬಾರು. ಗುಂಡಿಗಳ ಗಂಡಾಂತರದಿಂದ ಜೀವಕ್ಕೆ ಅಪಾಯ. ಸವಾರರೇ ಜೋಪಾನ, ಕಾಪಾಡಿಕೊಳ್ಳಿ ಮೂಳೆನ. ಗುಂಡಿಗಳಿಂದ ಮೂಳೆಗಳಿಗೆ ಭಾರೀ ಡ್ಯಾಮೇಜ್. ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಕಾಣ್ತಿರುವ ರಸ್ತೆ ಗುಂಡಿಗಳು, ನಿಧಾನವಾಗಿ ಗುಂಡಿ ತಪ್ಪಿಸ್ತಿರುವ ವಾಹನಗಳು, ನೀರು ನಿಂತು ಕಣ್ಮರೆಯಾಗಿರುವ ಗುಂಡಿಗಳು, ಇದೆಲ್ಲ ಬೆಂಗಳೂರಿನ ರಸ್ತೆಗಳಲ್ಲಿ ದಿನನಿತ್ಯ ನಡೆಯುವ ಘಟನೆ. ಈ ಘಟನೆಗಳು ಸವಾರರ ಜೀವಕ್ಕೆ ಕುತ್ತು ತರ್ತಾ ಇದೆ. ಯಾರದೋ ತಪ್ಪಿಗೆ ಇನ್ಯಾರೋ ನೋವು ಅನುಭವಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ದಿನನಿತ್ಯ ವಾಹನ ಸವಾರರಿಗೆ ಬೆಂಗಳೂರಿನ ರಸ್ತೆಗಳಲ್ಲಿರುವ ಗುಂಡಿಗಳನ್ನು ತಪ್ಪಿಸುವುದೇ ದೊಡ್ಡ ಸವಾಲಾಗಿದೆ. ಇನ್ನು ಬೆಂಗಳೂರಿನ ರಸ್ತೆಗಳಲ್ಲಿ ಬಿದ್ದಿರುವ ರಸ್ತೆ ಗುಂಡಿಗಳಿಂದ ಸವಾರರ ಪ್ರಾಣ ಪಕ್ಷಿ ಹಾರಿ ಹೋಗ್ತಾ ಇದೆ. ಇದರ ಜೊತೆಗೆ ಗಂಭೀರ ಸಮಸ್ಯೆಗಳಿಗೆ ಎಡೆಮಾಡಿಕೊಟ್ಟಿದೆ. ಹೌದು, ವಾಹನಗಳು ಗುಂಡಿಗೆ ಇಳಿಯುವುದರಿಂದಾಗಿ ಸವಾರರ ಮೂಳೆಗಳಿಗೆ ಹೊಡೆತ ಬೀಳ್ತಾ ಇದೆ. ಪ್ರಮುಖವಾಗಿ ಏಕಾಏಕಿ ವಾಹನಗಳು ಗುಂಡಿಗೆ ಬೀಳೋದ್ರಿಂದ ಬೆನ್ನು ಹಾಗೂ ಸೊಂಟದ ಮೂಳೆಗಳು ಸವಿಯುವುದರ ಜೊತೆಗೆ ಅವುಗಳಿಗೆ ಗಂಭೀರ ಏಟಾಗ್ತಿದೆ. ಇದರಿಂದಾಗಿ ದಿನ ಮೂಳೆ ವೈದ್ಯರ ಬಳಿ ಬರುವ ಸವಾರರ ಸಂಖ್ಯೆ ಹೆಚ್ಚಾಗಿದೆ.
ರಸ್ತೆ ಗುಂಡಿಗಳನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಚ್ಚಿ ಅಂತ ಹೇಳೋದಕ್ಕೆ ಅವರು ಅಫಿಡೇವಿಟ್ ಹಾಕಿ ರಸ್ತೆ ಗುಂಡಿಗಳನ್ನು ಮುಚ್ತಾ ಇದೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ಆ್ಯಸ್ ಎ ಡಾಕ್ಟ್ರಾಗಿ ನೋಡಿದಾಗ ಪ್ರತಿದಿನ ನಾನೇ ಹೋಗುವ ಇಲ್ಲಿ ಭದ್ರಪ್ಪ ಲೇಔಟಿಂದ ಹೆಬ್ಬಾಳ ನಾನು ಯಲಹಂಕ ಹೋಗೋ ರಸ್ತೆಯಲ್ಲೇ ಸಾಕಷ್ಟು ಗುಂಡಿಗಳಿದ್ದಾವೆ. ನಾನು ಕಾರಲ್ಲಿ ಹೋಗೋದ್ರಿಂದನೇ ಒಂದು ಹಂತಕ್ಕೆ ಡ್ಯಾಮೇಜಸ್ ಆಗುತ್ತೆ. ಅಂದರೆ ಲಂಬರ್ ಸ್ಪೈನ್ ಅಂತ, ಅಂದರೆ ನಮ್ಮ ಬೆನ್ನ ಮೂಳೆಗೆ ಏಟಾಗುವಂಥದ್ದು, ಮತ್ತು ರಕ್ತ ಸಂಚಾರ ಆಗದಿರೋಂಥದ್ದು. ಕೆಲಸರು ಬೈಕಲ್ಲಿ ಹೋಗುವಂಥವ್ರಿಗೆ ತುಂಬ ಜಾಸ್ತಿ ಆಗೋದ್ರಿಂದ, ಅಥವಾ ಇಂಗ್ವೈನಲ್ ಪಾರ್ಟ್ ಅಂದರೆ ಈ ಇಂಗ್ವೈನಲ್ ಅಂದರೆ ಪ್ರೈವೇಟ್ ಪಾರ್ಟ್ಗೆ ಅವ್ರು ಗಾಡಿ ಓಡಿಸೋವಾಗ ಆಗುವಂಥದ್ದು, ಕೆಲವ್ರು ಬಿದ್ದು ತಲೆನೇ ಏಟ್ ಮಾಡ್ಕೊಂಡಿರ್ತಾರೆ, ತಲೆಗೆ ಇಂಜುರಿ ಆಗುವಂಥದ್ದು, ಇದೆಲ್ಲ ಸರ್ವೇ ಸಾಮಾನ್ಯ ಆಗ್ತಾಯಿದೆ.
ಮೂಳೆ ಡಾಕ್ಟರ್ ಬಳಿ ಈ ಹಿಂದೆ ಹಿರಿಯ ವಯಸ್ಸಿನವರು ಹಾಗೂ ಕೆಳಗೆ ಬಿದ್ದು ಏಟಾಗಿ ಮೂಳೆ ಮುರಿತಕ್ಕೊಳಗಾದವರು ರೋಗಿಗಳು ಚಿಕಿತ್ಸೆಗೆ ಬರ್ತಾ ಇದ್ರು.
ಆದರೆ ಇದೀಗ ಯುವ ಜನತೆ, ಅದರಲ್ಲೂ ದ್ವಿಚಕ್ರ ವಾಹನ ಸವಾರರೇ ಹೆಚ್ಚಾಗಿ ಬರ್ತಿದ್ದಾರೆ. ಬೆನ್ನು ಮೂಳೆ ಹಾಗೂ ಸೊಂಟದ ಮೂಳೆಯ ಚಿಕಿತ್ಸೆಗಾಗಿ ಬರ್ತಿದ್ದಾರೆ. ಏನಾಯ್ತು ಅಂತ ಕೇಳಿದ್ರೆ ಅವರು ಹೇಳೋದು ಒಂದೇ ಉತ್ತರ, ರಸ್ತೆ ಗುಂಡಿಯಿಂದಾಗಿ ಅಂತ ಹೇಳ್ತಿದ್ದಾರೆ. ಇದು ಡಾಕ್ಟರ್ಗಳು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ರೋಗಿಗಳಿಂದ ಬರ್ತಿರೋ ಉತ್ತರ ಎಂತಿದ್ದಾರೆ. ಏನೋ ಒಂದೆಡೆ ಮೂಳೆ ಚಿಕಿತ್ಸೆ ಅಂತ ಬಂದ್ರೆ ಮತ್ತೊಂದು ಕಡೆ ಗಂಭೀರ ಗಾಯವಾಗಿ ಸವಾರರು ಬರ್ತಿದ್ದಾರೆ. ತಲೆಗೆ ಹಾಗೂ ಕೈಕಾಲುಗಳಿಗೆ ಗಂಭೀರ ಗಾಯ ಮಾಡಿಕೊಂಡು ಡಾಕ್ಟರ್ಗಳ ಬಳಿ ಬರುವ ರೋಗಿಗಳ ಸಂಖ್ಯೆ ವಿಪರೀತ ಏರಿಕೆ ಕಂಡಿದೆ.
ದಿನಂಪ್ರತಿ ನಾವು ಹೋಗೋ ರಸ್ತೆಯಲ್ಲಿ ಇದೇ ಇದ್ದಾಗ ಇದೇ ವಾಸ್ತವ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ರಸ್ತೆ ಗುಂಡಿ ಇಲ್ಲಾರ್ದ ರಸ್ತೆ ನಾವು ನೋಡಲೇ ಇಲ್ಲ, ಎಲ್ಲ ರಸ್ತೆನೇ ಗುಂಡಿ ಆಗ್ಬಿಟ್ಟಿದೆ. ಹಾಗಾಗಿ ನಮಗೆ ಯೂಶ್ವಲ್ ಆಗ್ಬಿಟ್ಟಿದೆ, ನಾವು ಚೆನ್ನಾಗಿರೋ ರಸ್ತೆನ ನೋಡಲೇ ಇಲ್ಲ. ತುಂಬ ಕಡಿಮೆ ಅಂದರೆ ಕಡಿಮೆ, ಸಿಟಿಯಲ್ಲೇ ಹಿಂಗೆ ಆಗ್ತಾ ಇರೋಂಥದ್ದು. ಹಾಗಾಗಿ ತುಂಬ ಜನಕ್ಕೆ ತೊಂದರೆ ಆಗ್ತಾ ಇದೆ. ಭಾಳಷ್ಟು ಜನ ನಮ್ಮ ಹತ್ರ ಬರುವಂಥದ್ದು ಗಾಡಿಯಿಂದ ಬಿದ್ದು ಮೊಳಕಾಲು ಮುರ್ಕೊಂಡು ಕೈಗೆ ಸ್ಕ್ರ್ಯಾಚ್ ಮಾಡ್ಕೊಂಡು ಬರ್ತಾರೆ. ಸಾಕಷ್ಟು ಈ ಥರದ್ದು ಆಗ್ತಾನೇ ಇದೆ.
ಒಟ್ನಲ್ಲಿ ರಸ್ತೆ ಗುಂಡಿಗಳು ಸವಾರರ ಜೀವದ ಜೊತೆ ಚೆಲ್ಲಾಟವಾಡ್ತಿದ್ರೆ ಎತ್ತ ರೋಗಿಗಳು ದಿನನಿತ್ಯ ಮೂಳೆ ನೋವಿನಿಂದ ನರಕಯಾತನೆ ಪಡುವ ಹಾಗಾಗಿದೆ. ಆದ್ರೂ ಗುಂಡಿ ಮುಚ್ಚಬೇಕಾಗಿದ್ದ ಪಾಲಿಕೆ ಮಾತ್ರ ಸೈಲೆಂಟ್ ಆಗಿ ಕುಳಿತಿರೋದು ವಿಪರ್ಯಾಸವೇ ಸರಿ. Charan Moodbidri, Metro Bureau, Guarantee News, Bengaluru.